Hi friends, welcome to my channel. Friends, ಮೂಲಂಗಿ ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ. ನಮ್ಮ ಕಡೆ ಮೂಲಂಗಿ ಸಾಂಬಾರು ಹೇಗೆ ಮಾಡ್ತೀವಿ ಅಂತ ನೋಡೋಣ ಬನ್ನಿ. ಸಿಂಪಲ್ಲಾಗಿ ಎಲ್ಲರೂ ಮಾಡುವಂಗೆ ರೆಸಿಪಿ ಇದೆ ಇದು, ಅಂತ ದೊಡ್ಡ ಕೆಲಸ ಏನಿಲ್ಲ. ಫಸ್ಟ್ ಮೂಲಂಗಿನ ಸಿಪ್ಪೆ ತೆಗೆದು ಈ ಥರ ರೌಂಡ್ ರೌಂಡಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ. ಚೆನ್ನಾಗಿ ತೊಳೆದು ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಕಾಯಿ, ಒಂದು ಬೌಲು, ದೊಡ್ಡ ಬೌಲಲ್ಲಿ ಬೌಲ್ ಆಗುವಷ್ಟು ಕಾಯಿ ತೊಗೊಂಡು, ನಾನು ಸಾಂಬಾರು ಪುಡಿನ ಮಾಡಿಟ್ಕೊಂಡಿದ್ದು, ಮನೇಲಿ ಮಾಡಿಟ್ಕೊಂಡು ಹೋಮ್ ಮೇಡ್ ಸಾಂಬಾರು ಪುಡಿನ ಹಾಕ್ತಾಯಿದ್ದೀನಿ. ಬೇಕಾದರೆ ನೀವು ಹುರಿದು ಇನ್ಸ್ಟಂಟನ್ನು ಹುರ್ಕೊಂಡು ಮಾಡ್ಬೋದು. ಆಮೇಲೆ ಖಾರದ ಪುಡಿ, ಅಚ್ಚ ಖಾರದ ಪುಡಿ, ಅದರದ್ದು ಸ್ವಲ್ಪ ಕಡಿಮೆ ಹಾಕಿದ್ದೀನಿ. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೊಳ್ಳಿ, ಯಾಕೆಂದರೆ ನಮ್ಮನೆ ಖಾರದ ಪುಡಿ ಸ್ವಲ್ಪ ಜಾಸ್ತಿ ಖಾರನೂ ಇದೆ. ಮತ್ತು ನಿಮಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕ್ಕೊಳ್ಳಿ. ಮತ್ತು ಮಕ್ಕಳೆಲ್ಲ ಸ್ವಲ್ಪ ಖಾರ ಆದರೆ ಜಾಸ್ತಿ ಖಾರ ಅಂತ ಹೇಳ್ತಾರೆ ಅಂತ ನಾನು ಸ್ವಲ್ಪ ಕಡಿಮೆನೇ ಹಾಕಿದ್ದೆ. ಮೀಡಿಯಮ್ ಖಾರ ಇದೆ ನೋಡಿ. ಬೇಯಿಸಿದ ಬೇಳೆ, ಅದು ಬೇಳೆ ಜೊತೆನೇ ಬೇಯಿಸಿದ್ದು ಹೋಳು, ಇದನ್ನು ಮೂಲಂಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದನ್ನು ಚೆನ್ನಾಗಿ ಎರಡನ್ನೂ ಬೇಯಿಸಿ, ಆಮೇಲೆ ಈಗ ಅದಕ್ಕೆ ಉಪ್ಪು, ಸ್ವಲ್ಪ ಬೆಲ್ಲ, ಟೇಸ್ಟಿಗೆ ತಕ್ಕಂಗೆ ಸ್ವಲ್ಪ ಬೆಲ್ಲ ಹಾಕೋದು ಟೇಸ್ಟಿಗೆ. ಉಪ್ಪು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕುದಿಸೋಣ. ಆಮೇಲೆ ನಾವು ರುಬ್ಬಿಟ್ಕೊಂಡಿರೋದು ಈ ಸಾಂಬಾರದ್ದು ಕಾಯಿ ಏನು ರುಬ್ಬಿಟ್ಕೊಂಡಿದ್ವಲ್ಲ, ಸ್ವಲ್ಪ ಹುಣಸೆಹಣ್ಣು ಹಾಕಿ ರುಬ್ಕೊಂಡಿದ್ದೆ. ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ತುಂಬಾ ಟೇಸ್ಟಿಯಾಗಿ ಇರುವಂಥ ಅನ್ನದ ಜೊತೆಗೆ ಭಾಳ ಚೆನ್ನಾಗಿರುತ್ತೆ ಈ ಹುಳಿ. ಹುಳಿ ಅಂತ ಹೇಳ್ತೀವಿ ನಾವು ನಮ್ಮ ಮಲೆನಾಡು ಅಥವಾ ನಮ್ಮ ಸಿರ್ಸಿ ಆ ಕಡೆ ಎಲ್ಲ ನಾವು ಹುಳಿ ಅಂತ ಹೇಳ್ತೀವಿ, ಮೂಲಂಗಿ ಹುಳಿ ಅಂತ, ಮೂಲಂಗಿ ಸಾಂಬಾರು ಭಾಳ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನೀವು ಒಂದ್ಸರಿ ಈ ಥರ ಮಾಡಿಲ್ಲ ಅಂದರೆ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದು ಇದ್ರ ಜೊತೆಗೆ ಹಪ್ಪಳ ಎಲ್ಲ ಇದ್ದರೆ ಬಹಳ ಚೆನ್ನಾಗಿರುತ್ತೆ. ಒಂದು ಹಪ್ಪಳ ಇಟ್ಕೊಂಡು ಅನ್ನ ಸಾಂಬಾರು ಹಪ್ಪಳ ಇದ್ಬಿಟ್ರಂತೂ ಎಷ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ಕರಿಬೇವನ್ನು ಹಾಕಿ ಇದಕ್ಕೆ ಕುದಿಯುವಾಗ ಹಾಕಿದ್ರಾಯಿತು. ಆಮೇಲೆ ಒಂದು ಸಣ್ಣ ಒಗ್ಗರಣೆ ಹಾಕೋಣ. ಇದು ಚೆನ್ನಾಗಿ ಕುದಿ ಬಂದಿದೆ, ಎಲ್ಲ ಚೆನ್ನಾಗಿ ಕುದಿಸೋಣ. ಒಂದು ಏಳೆಂಟು ನಿಮಿಷ ಹೀಗೆ ಕುದಿ, ಸಣ್ಣ ಸಿಮ್ಮಲ್ಲಿ ಗ್ಯಾಸ್ ಇಟ್ಕೊಂಡು ಕುದಿಸಿ. ಚೆನ್ನಾಗಿ ಕುದಿ ಬಂತು ನೋಡಿ. ಈಗ ಒಂದು ಸಣ್ಣ ಒಗ್ಗರಣೆ ಕೊಟ್ಟರಾಯಿತು, ಚೆನ್ನಾಗಿರುತ್ತೆ ಅಂತ. ಒಂದು ಸ್ವಲ್ಪ ಜೀರಿಗೆ, ಸ್ವಲ್ಪ ಇಂಗು ಹಾಕಿ, ಒಂದು ಒಂದು ಚಮಚ ಎಣ್ಣೆ ಹಾಕಿ ಒಗ್ಗರಣೆ ಕೊಟ್ಟರಾಯಿತು. ಇಷ್ಟೇ ಸಿಂಪಲ್ ಮೂಲಂಗಿ ಹುಳಿ ನೋಡಿ. ನಿಮಗೂ ಇದು ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಈ ರೆಸಿಪಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ಬಂದವರು ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friends.